ಸಿದ್ಧ ನಿಮ್ಮನೆ ನೆನದ ರಾ ಏ ಪಾಪೆಲ್ಲ ಪರಿಹಾರ ಸನಗೊಂಡ ಸಿದ್ಧ ನಿಮ್ಮನೆ ನೆನದ ರಾ.
ಏ ಪಾಪಲ್ಲ ಪರಿಹಾರ ಅಮೋಘ ಸದಾ ನಿಮ್ಮ ನೆನದ
ಏ
ಪಾಪಲ್ಲ ಪರಿಹಾರ ಸನಗೊಂಡ ಸದಾ ನಿಮ್ಮ ನೆನದ.
ಏ ಪಾಪೆಲ್ಲ ಪರಿಹಾರ ಅಮೋಘ ಸಿದ್ಧ ನಿಮ್ಮನೆ ನೆನದ ರಾ. ಏ ಪಾಪೆಲ್ಲ ಪರಿಹಾರ ಸನಗೊಂಡ ಸಿದ್ಧ ನಿಮ್ಮನೆ ನೆನದ ರಾ.
ಪಾಪಲ್ಲ ಪರಿಹಾರ ಅಮೋಘ ಸದಾ ನಿಮ್ಮ ನೆನದ. ಪಾಪಲ್ಲ ಪರಿಹಾರ ಸನಗೊಂಡ ಸದಾ ನಿಮ್ಮ ನೆನದ.
ಏ ಸುರವಿಗಿ ನಿಮ್ಮಯ ಸ್ತೋತ್ರ ಪಾತ್ರಧಾರಿ ನಾನು ಸುರವಿಗೆ ನಿಮ್ಮಯ ಸ್ತೋತ್ರ, ಪಾತ್ರಧಾರಿ ನಾನು ಮಾತ್ರ. ಸ್ತೋತ್ರಧಾರಿಯಾಗಿ ತಂದೆ, ಸ್ತೋತ್ರಧಾರಿಯಾಗಿ ತಂದೆ, ನುಡಿಸುವೇದ ಶಾಸ್ತ್ರ. ಹೈ. ಪಾಪಲ ಪರಿಹಾರ ಅಮೋಘ ಸಿದ್ಧ ನಿಮ್ಮನೆ ಜ್ಞಾನದ ರಾ.
ಪಾಪಲ್ಲ ಪರಿಹಾರ ಅಮೋಘ ಸದಾ ನಿಮ್ಮನೆ ನೆನದ. ಆ ಪರಿಹಾರ ಅಮೋಘ ಸದಾ ನಿಮ್ಮನೆ ನೆನದ.
ಏ ಸುರವಿಗೆ ನಿಮ್ಮಯ ಸ್ತೋತ್ರ, ಪಾತ್ರಧಾರಿ ನಾನು ಮಾತ್ರ. ನಿಮ್ಮಯ ಸ್ತೋತ್ರ, ಪಾತ್ರಧಾರಿ ನಾನು ಮಾತ್ರ. ಸ್ತೋತ್ರಧಾರಿಯಾಗಿ ತಂದೆ, ಸ್ತೋತ್ರಧಾರಿಯಾಗಿ ತಂದೆ, ನುಡಿಸುವೇದ ಶಾಸ್ತ್ರ. ಹೈ. ಪಾಲಿಸೋ ಜಗದಂಬೆ ಶ್ರೀಮಾತೆ, ಪಾಲಿಸೋ ಜಗದ ಬೇ.
ಪಾಲಿಸೋ ಜಗದಂಬೆ ಶ್ರೀಮಾತೆ, ಪಾಲಿಸೋ ಜಗದ, ಪಾಲಿಸೋ ಜಗದಂಬೆ ಶ್ರೀಮಾತೆ, ಪಾಲಿಸೋ ಜಗದ.
ಏ ಶಿವಸ್ಥಾನ ಎಟ್ಟಿನ ಎದುರ, ಕಂಠ ಕೊಟ್ಟು ಕಾಪಾಡ ಮಧುರ. ಏ ಶಿವಸ್ಥಾನ ಎಟ್ಟಿನ ಎದುರ, ಕಂಠ ಕೊಟ್ಟು ಕಾಪಾಡ ಮಧುರ. ಏ ಹರದ ಹೊಗೆಯ ಜ್ಞಾನ ಪದರ, ಹರದ ಹೊಗೆಯ ಜ್ಞಾನ ಪದರ, ಸಭಾದಾಗ ಮಾಡು ನನ್ನ ಚದುರ,
ಯಾ ಯಾ
ಸಭಾದಾಗ ಮಾಡು ನನ್ನ ಚದುರ, ಪಾಪಲ ಪರಿಹಾರ ಮಾಳಿಂಗರಾಯ ನಿಮ್ಮನೆ ಜ್ಞಾನದ
ಪರಿಹಾರ ಮಾಳಿಂಗರಾಯ
ಏನು ಅರಿಯದ ಪಾಮರ,
ಹೌದು ಹೌದು.
ಏನು ಅರಿಯದ ಪಾಮರ, ಮಾಡ ತಂದ ನನ್ನ ಉದ್ಧಾರ. ಏನು ಅರಿಯದ ಪಾಮರ, ಮಾಡ ತಂದ ನನ್ನ ಉದ್ಧಾರ. ವಿದ್ಯೆ ನೀಡಿ ಬುದ್ಧಿ ಬೋಧಿಸಿ, ವಿದ್ಯೆ ನೀಡಿ ಬುದ್ಧಿ ಬೋಧಿಸಿ, ಮಾಡಭವದ ಬಂಧನ ದೂರ, ಮಾಡಭವದ ಬಂಧನ ಮಾಡಭವದ ಬಂಧನ ದೂರ, ಪಾಪಲ ಪರಿಹಾರ ಅಮೋಘ ಸಿದ್ಧ ನಿಮ್ಮನೆ ಜ್ಞಾನದ.
ಪರಿಹಾರ ಅಮೋಘ ಪರಿಹಾರ ಅಮೋಘ
ಏ ಮೊಮ್ಮೆಟ್ಟಿ ಮುತ್ತನ ದಾರ, ಹೋಗ್ರ ಅಲ್ಲಿಗೆ ಪಾಪೆಲ್ಲ ದೂರ. ಮೊಮ್ಮೆಟ್ಟಿ ಮುತ್ತನ ದ್ವಾರ, ಹೋಗ್ರ ಅಲ್ಲಿಗೆ ಪಾಪೆಲ್ಲ ದೂರ. ಮಕ್ಕಳ ಮಕ್ಕಳ ಪಡೆದ ಮಕ್ಕಳ ಧರ್ಮ ಮಕ್ಕಳ ಪಡೆದ ಕಟ್ರಿ ಮನ್ಯಾಗ ತೊಟ್ಟಿಲ ದಾರ, ಕಟ್ರಿ ಮನ್ಯಾಗ ಹೆಂಗ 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 ಹೆಂಗ.
ಓ ಹೋ ಹೋ ಹೋ.
ಹ್ಯಾಂಗ್ರಿವ ಹ್ಯಾಂಗ್ ಕಟ್ಟಬೇಕು ತೊಟ್ಟಿಲ್ಲ?
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ.
ಹೌದು ಹೌದ್ರವ ಹೌದು
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಅಂತ ಹೇಳುತ್ತಾ,
ಹೌದು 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 ಹೇಳುತ್ತ.
ಅದಕ್ಕೆ ಜಟ್ಟು ಅಣ್ಣ ಯಾಕತ್ ಕೇಳಿದ್ರ ಕಾರ್ಯಕ್ರಮ
ಹಾ ಹೇಳ್ರವ, ಹೆಂಗ ಗೌಡ್ತಿ?
ಹೆಂಗ ನಡದದ ಕೇಳೋ ಮಗನ, ಹೆಂಗ ಆಗಬೇಕಲ್ಲ ಹೆಂಗ ನಡದದ.
ಹೌದು.
ಯಾಕತ್ ಕೇಳಿದ್ರ ಆ ಮೊದಲೇನದ ಹಾಗೆ ಬಂದು ಆ ನನ್ನಪ್ಪ ನನ್ನ ಮ್ಯಾಳಿಗೆ ಒಡೆಯನಾಗಿರ್ತಕ್ಕಂಥ ಅಮೋಘ ಸಿದ್ಧ ಮತ್ತು ಸನಗುಣ ಮುತ್ಯನ ಪಾದಕ್ಕೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ, ಅದೇ ರೀತಿ ಯಾವ ನನ್ನ ಆ ಕಲಿಸಿರ್ತಕ್ಕಂಥ ಗುರು ಆಗಿರ್ತಕ್ಕಂಥ ಆ ನಮ್ಮ ಮ್ಯಾಳಿಗೆ ಮಾಸ್ತರರಾಗಿರ್ತಕ್ಕಂಥ ಅವ್ರ ಪಾದದಲ್ಲಿ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ, ಅದೇ ಯಾವ ನನ್ನ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ ಆಗಿರ್ತಕ್ಕಂಥ ಬಳ್ಳೂರಿಗೆ ಗ್ರಾಮದೊಳಗ ನನ್ನಪ್ಪ ಇಂಬಾಗಿ ನೆಲೆಸಕ್ಕಂತ ಮಾಳಿಂಗ್ರ ನಮ್ಮ ಪಾದಕ್ಕೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ, ಅಚ್ಚಿಕೊಡೆ ಹಾಡ್ಲಕ್ ಬರ್ದಿರ್ತಕ್ಕಂಥ ಸರಜೋಡಿ ಕಲಾವಿದರಾದಂಥವ್ರು ಕೂಡ, ಹಿರಿ ಕಲಾವಿದರಾದಂಥವ್ರು ಕೂಡ, ದೊಡ್ಡ ಕಲಾವಿದರಾದಂಥವ್ರು ಕೂಡ, ನಾಡ ಮ್ಯಾಲ ತಿರುಗಾಡಿ ಜೈಬೇರಿ ಹೊಡೆದಂಥವ್ರು ಕೂಡ ಅವರಿಗಾದ್ರೂ ಕೂಡ ಆಚೆ ಕಡೆ ಹಾಡುವಂತ ಪುಂಡವಣರು ಕೂಡ ಆ ಮತ್ತೊಮ್ಮೆ ಮಗದೊಮ್ಮೆ ಈಚೆ ಕಡೆ ಸಣ್ಣ ಮೇಳಿನ ಪರವಾಗಿ ನಮಸ್ಕಾರಗಳನ್ನ ಹೇಳುತ್ತಾ, ಅದಕ್ಕೆ ಜಟ್ಟು ಅಣ್ಣ ಕಾರ್ಯಕ್ರಮ ಬಹಳ ಚಂದ ನಡಿಲಾಕತ್ತಾವು.
ಆಹಾ ಹೌದು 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 ಹೌದ್ರವ ಹೌದು. ಆಹಾ ಹೌದು ಹೌದ್ರವ ಹೌದು. ಆಹಾ ಹೌದು ಆಹಾ ಯಾವ ಆಹಾ ಹೌದ್ರವ ಹೌದು ಹೇಳುತ್ತಾ. ಹೌದ್ರವ ಹೌದು ಹೌದು ಹೌದ್ರವ ಹೌದು ಹೌದು ಆಹಾ ಹೌದು ಹೌದು ಹೇಳುತ್ತಾ. ಆ ಹೇಳ್ರವ. ಹೌದು ಹೌದು ಬಾಳ ಚಂದ ನಡ್ದವ. ಮಳಿಗಾಳಿನ ಏನ ಮಾಡಂಗ್ ಕಾಣ್ತದ.
ಯಾಕತ್ ಕೇಳಿದ್ರೆ ಎಲ್ಲಾ ಕಡೆನೂ ಮೈಕ್ ಕೊಡ್ತಿದ್ರು ಕಡೆ.
ಹಾ ಇಲ್ಲಿ ಹೆಂಗದ ಬಳೂರಿಗೆ ಮೈಕ ಭೀಮಾ ನದಿ ತಡಿ.
ಅದಕ್ಕ ಭೀಮಾ ನದಿ ದಂಡಿ ಇದಕ್ಕ ಹೋಗಿ ಮುಟ್ಟಬೇಕು ಮೈಕ.
ಹೌದು ಹೌದು ಇಲ್ಲಿಂದ ಬೆಂಗಳೂರು ತನ ಆದ್ರಿ ಭೀಮಾ ನದಿ ಹೆಸರು ಗೊತ್ತಲ್ರಿ?
ಏ ಹಂಗಲ್ಲೋ, ಅದಕ್ಕ ಆ ಮೈಕ್ ಯಾರು ಇಟ್ಟಾರ ನೋಡ, ಆ ಅಣ್ಣಗೂ ಕೂಡ ಒಂದು ಸಲ ನಮಸ್ಕಾರ ಮಾಡ್ಬೇಕಾಗ್ಯದ ನಾವು.
ಏ ಹೇ ಹೌದು ಹೌದು ಹೌದು.
ಯಾಕತ್ ಕೇಳಿದ್ರೆ ಇಷ್ಟು ಚಂದಾಗಿ ಕಾರ್ಯಕ್ರಮ ಕೊಡ್ಬೇಕಂತ ನಾವು ಮಾಡಿದಾಗ ಮೈಕ್ ಕಿರಿಕಿರಿ ಮಾಡ್ಲಾರಂತ ಮೈಕ್ ಚಂದ ಕೊಟ್ಟಾನ ನೋಡು.
ನನಗೊಂದರ ಕಿರಿಕಿರಿ ಮಾಡ್ಯಾವಗಳೇ. ಹೌದು
ಅವರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ, ಆ ಮೇಲಾಗಿ ಇನ್ನೂ ಒಂದು ಯಾರಿಗೆ ನಮಸ್ಕಾರ ಹೇಳ್ಬೇಕಾಗ್ಯದ?
ಹೌದ್ರವ್ವ ಹೇಳುತ್ತಾ. ಯಾರಿಗೆ ಹೇಳಬೇಕಿದ್ರಿ?
ಆ ನಮ್ಮ ಯೂಟ್ಯೂಬ್ ಚಾನಲ್ದವ್ರಿಗೆ ಹೇಳ್ಬೇಕಾಗ್ಯದ.
ಹೌದು ಹೌದು, ಒಂದು ಎರಡು ಮೂರು ನಾಲ್ಕು ಐದು ಆರು. ಹೌದು, ಅವ್ರಿವ್ರು.
ಯಾಕತ್ ಕೇಳಿದ್ರ ಒಂದು ಎರಡು ಮೂರು ಅಲ್ಲ, ಅವರಿವರು ಅನ್ನೋದೇ ಆ ಒಂದ್ ಐದಾರು ಯೂಟ್ಯೂಬ್ ಚಾನಲ್ದವ್ರು ಬಂದಾರ.
ಹೌದು
ಯಾಕತ್ ಕೇಳಿದ್ರ ನಾವು ಹಾಡುವಂತ ಹಾಡ ಆ ನಾವು ಹಂಗೆ ಹೋಗಿ ಎಲ್ಲರ ಹಾಡ್ದೇವ ಅಂದ್ರ ಅವು ಹೋಗಿ ಇಡೀ ನಾಡು ಮ್ಯಾಲ ಹೋಗಿ ಮುಟ್ಟಬೇಕಂದ್ರೆ ಯಾರ ಕೆಲಸ ಐತಿ ಅಲ್ಲಿ?
ಹೌದ್ರಿವಾ. ಹಾ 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 ಮುಟ್ಟಲ್ಲ. ಯಾರ್ದೇವ?
ಯೂಟ್ಯೂಬ್ದವ್ರ ಕೆಲಸ ಐತಿ.
ಹೌದ್ರಿ ಬಾ. ಹೌದು
ಯಾಕ್ ಯಾಕಂತ ಕೇಳಿದ್ರ ಆಚೆ ಕಡೆ ಆ ಪುಳ್ಳಿ ಕಣ್ಣವ್ರು ಕೂಡ ಬೆಳಿಬೇಕಾದ್ರ ಯೂಟ್ಯೂಬ್ ಕಾರಣ, ಈಚೆ ಕಡೆ ನಾವು ಏನೋ ಬೆಳಿಬೇಕಂದ್ರ ಅವ್ರ ಕಾರಣ.
ಹೌದು ಹೌದು
ಯಾಕಂತ ಕೇಳಿದ್ರ ಅವ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ ಅದಕ್ಕೆ ಯಾಕೆ ತರಬೇಕಾಗ್ಯದ ಜಟ್ಟು ಅಣ್ಣ?
ಹೌದು. ಯಾಕೆ ತರಬೇಕಂದ್ರಿ ಇದು?
ಆ ಎಲ್ಲಾ ಕಡೆನೂ ಕಾರ್ಯಕ್ರಮ ಮಾಡ್ಕೋತ ಬಂದಿದ್ರಿಂದ ಹಗಲಿ ಕಾರ್ಯಕ್ರಮ ಅಂದ್ರೆ ಹೆಂಗ ಅಕ್ಕವೋ ಏನೋ, ಮಂದಿ ಇರ್ತಾರೋ ಇಲ್ಲೋ.
ಹೌದ್ರವಾ. ಸದಿ ಸಬಟಿ ತೊಗರಿ.
ಯಾಕಂತ ಕೇಳಿದ್ರೆ ಈಗ ಸೀಸನ್ ಯಾವ ಸೀಸನ್ ಐತಿ?
ಹಾ ಹಾ ಒಕ್ಕಲಿಗೆಂದು.
ಒಕ್ಕಲಿಗನ ರೈತರ ಸುಗ್ಗಿ ಐತಿ ಇದು.
ಹೌದು.
ಅಂತ ಟೈಮ್ದೊಳಗ ಮಂದಿ ಕೂಡಿರ್ತಾರ ಇಲ್ಲೋ ಗೊತ್ತಿಲ್ಲ ತನ್ಕೋತ ಬಂದ ಟೈಮ್ದೊಳಗ ಬಹಳ ಚಂದ ಕೂಡ್ಯಾರ ಮಂದಿ.
ಹಾ ಹಾ ಬಾಳ ಚಂದ ಕೂತಾರಿಲ್ಲ.
ಯಾಕಂತ ಕೇಳಿದ್ರೆ ನೀವಿಷ್ಟು ಚಂದಾಗಿ ಕೂಡಿದ ನೋಡಿ ನಮ್ಮ ಮನಸ್ಸಿಗೆ ಬಹಳ ಆನಂದ ಆಗ್ಲಕತ್ತೈತಿ.
ಹೌದ್ರವಾ. ಹೌದು.
ಎಲ್ಲಾ ಕಡೆನು ಹಾಡ್ಕಿ ಮಾಡ್ಕೋತ ಬರೋದ್ರೊಳಗ ಮೊನ್ನೆ ಹಾಡ್ಕಿಗೆ ಹೋಗಿದ್ದೇವಿ.
ಎಲ್ರಿ?
ಎಲ್ಲಿ ಹೋಗಿದ್ದೇವಿ?
ತಾಂಬ ತಾಂಬ.
ತಾಂಬಾ ಗ್ರಾಮಕ್ಕ ಬಸ್ ಸ್ಟ್ಯಾಂಡ್ ಮಗ್ಲೆ ಹಾಡಿಕೆ ಇತ್ತು.
ಅಯ್ಯಪ್ಪ, ಆ ಮಂದಿ ನೋಡಿದ್ರಂತ್ರ ಇದು ಹಾಕತ್ತದ. ಈ ಕಡೆನೆ ಕೊಡ್, ಈ ಕಡೆ ನೈಟಿ ಹೊಡ್ಯಾವ್ರೆ, ಈ ಕಡೆ ನೈಟಿ ಹೊಡ್ಯಾವ್ರೆ, ಬಂದ್ ಹಯವ್ರೆ.
ಯಾಕೋ ಯಾಕಂತ ಕೇಳಿದ್ರ ಅಲ್ಲಿ ಹೊಟ್ಟೆ ಒಟ್ಟ ಸಂಪನಂತ ಇದ್ದಿದ್ದಲ್ಲ, ನೈಂಟಿ ಮಂದಿ ಬಹಳ ಇತ್ತು ಅಲ್ಲಿ.
ಜಿಡಿ ಜಿಡಿ ಮಳೆ ಹತ್ತಿತ್ರಿ, ಬಲೆ ಸಾಕ್ಸಿತ್ತು.
ಅದಕ್ಕ ಅಲ್ಲಿ ಹೊಟ್ಟೆ ಅವ್ವನ ಬಳಗನಂತದ ಇದ್ದಿದ್ದಿಲ್ಲ.
ಆಹಾ, ನಿಮ್ಮ ಅವನ ಸಂಖ್ಯೆ ಕಮ್ಮಿ ಇತ್ತು.
ಹೊಟ್ಟೆ ಎಲ್ಲರ ನೋಡೇನಂದ್ರ ನಮ್ಮ ಅವ್ವಗಳ ಬಳಗ ಹೊಟ್ಟೆ ಇದ್ದಿದ್ದಿಲ್ಲ.
ಹೌದು.
ಎಲ್ಲಿ ನೋಡ್ತಿಲ್ಲ ನಮ್ಮ ಅಣ್ಣತಮ್ಮರ ಬಳಗನೆ ಕಾಣ್ತಿತ್ತು, ನಮ್ಮ ಅಪ್ಪಗಳ ಬಳಗನೆ ಕಾಣ್ತಿತ್ತು.
ಯಾಕಂದ್ರ ಅಣ್ಣತಮ್ಮರ ನೈಟಿ ಹೊಡ್ಲಕ್ ಸಾಗಸ ಜಾತ್ರೆ ಆಗತ್ತ ಬರ್ತಾರ್ರಿ.
ಮಗನ ಇಲ್ಲಿ ಹಂಗಲ್ಲ, ಈಚೆ ಕಡೆ ನೋಡಲ್ಲ ಎಷ್ಟು ಚಂದ ಕೂತಾರ ಗೊತ್ತಾರ.
ಇಲ್ಲಿ ಹಂಗಂದ್ರಿ ಅವ.
ಅರ್ಧ ನಮ್ಮ ಅವ್ವಗಳ ಬಳಗದ, ಅರ್ಧ ನಮ್ಮ ಅಪ್ಪಗಳ ಬಳಗದ.
ಹೌದು, ನನ್ನ ಅಪ್ಪ ಮಾಳಿಗೆ ಬೌಳಿ ಸಲಾರ್ಗ ಹೊರಗೆ ಕೂತಾರ್ರಿ ರಸ್ತಾದಾಗ. ಹತ್ ಹಾ ಹಾ
ಹಿಂಗಂದಿ. ಅದಕ್ಕೆ ನಮ್ಮ ಅವ್ವಗಳು ಹೆಂಗ ಕೂತಾರ ಗೊತ್ತನು?
ಹ್ಯಾಂಗ ಕೂತಾರ್ರಿ?
ಗತ್ತರಿಗೆ ಭಾಗಮ್ಮ ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ ಕೂತಂಗಾಗೈತಿ. ಓ
ಅದೇ ಹಡ ಕತ್ರಿಗೆ ಬಾಗಮ್ಮ ಗುಡ್ಡಾಪುರದ ನಮ್ಮ ಮಾಯ ಬಾಯಿ ಸರಿ ಹಿಡ್ಕೊಂಡು ಕುಂದಿರ್ತಾರೆ ಹೇಳ್ರಿ ಕೊಡ್ತಿ.
ಏ ಹಂಗ ಅನ್ಬೇಡ ಜಟ್ಟು ಅಣ್ಣ.
ಹಾ ಹೇಳ್ರವ್ವ.
ಯಾಕಂತ ಕೇಳಿದ್ರ ನೀ ಅನ್ನೋದು ಬರೋಬ್ಬರಿ ಐತಿ. ಗುಡ್ಡಾಪುರದ ನಮ್ಮ ಗತ್ರಿಗೆ ಭಾಗಮ್ಮ ಮಾರಿಗೆ ಶರ್ಗ ಹಿಡ್ಕೊಂಡು ಕುಂದಿರ್ತೈತೆ ಹೇಳ್ತಿ.
ಹಾ ಹಾ
ಮಗನ ನೀ ಅವಾಗ ಏನಾರ ನಿಂದೆ ಆಡ್ದೆ ಅಂದ್ರ ಮುಂದಿನ ಟೈಮ್ ಇದ್ರೊಳಗ ಹಂದ್ಯಾಗ ಹುಟ್ಟತಿ ಮಗನ ನೀ.
ಏನೇ ಕಾಕಲಕ್ಕ ನಾ ಬಿಡೋ ಮಗನೇ ಅಲ್ಲ, ಅವನ ಬಳಿ ಗುಣ ಸುಮಾರು ಇರ್ತಾವ.
ಹೆಂಗಂದಿ?
ಹಾ ಹಾ
ಯಾಕಂತ ಕೇಳಿ ಎಲ್ಲಾ ಕಡೆ ಹಾಡಿಕೆ ಮಾಡ್ಕೊತ ಬರೋದಿಲ್ಲ ಅಂತ ನಮ್ಮ ಅವ್ವನ ಬಳಗ ಬಹಳ ಚಂದ ಕುತ್ತಾದ ಅವ್ರ ನೋಡಿ ಮನಸ್ಸಿಗೆ ಬಹಳ ಆನಂದ ಆಗ್ಲಕತ್ತೈತಿ.
ಹೌದ್ರವ್ವ.
ಯಾಕಂತ ಕೇಳಿದ್ರ ಫಸ್ಟ್ನೇ ಸಂದಿಗೆ ಬಂದ ಬಹಳ ಮಾತಾಡಿ ಬಹಳ ಹೇಳಿ ನಮ್ಮ ದೈವಕ್ಕೆ ವಜ್ಜಾಗೋದು ಬೇಡ.
ಹೌದು, ಶಾಟೆ ಸೂಟ
ಶಾರ್ಟ್ ಅಂಡ್ ಸ್ವೀಟ್ ಒಳಗೆ ಹೋಗ್ಬೇಕಾಗ್ಯದ.
ಹೌದು.
ಯಾಕಂತ ಕೇಳಿದ್ರ ಅಣ್ಣಗಳು ಬಂದು ಹೇಳ್ಯಾರ ಈಗ, ಆ ತಂಗಿ ನೀ ಏನೇ ಹಾಡೋದಿತ್ತಂದ್ರ ಅಕ್ಕೋರ ನೀವು ಜಾನಪದ ದಾಟಿ ಒಳಗೆ ಹಾಡ್ರಿ, ಜಾನಪದ ಹೆಚ್ಚು ಹಾಡ್ರಿ ಅಂತ ಹೇಳ್ಯಾರ.
ಹೌದ್ರಿ ವಾ ಕರಾರ ಮಾಡ್ಯಾರ. ಹೌದು ಹೌದು, ಆ ಕಡೆ ಪುಂಡೋಣರಿಗೆ ಹೇಳ್ಯಾರ, ನಮ್ಗ ಹೇಳ್ಯಾರ.
ಆ ಪುಂಡು ಅಣ್ಣವ್ರಂತ್ರ ಅವ್ರ ಜಾನಪದಕ್ಕೆ ಎತ್ತಿದ ಕೈ ಅದಾರ ಅವ್ರು.
ಹಡ ಹಡ.
ಯಾಕಂತ ಕೇಳಿದ್ರೆ ಜಾನಪದ ಅವ್ರ ಬಲಿ ಏನೂ ಕೊರ್ತಿಲ್ಲ, ಅವ್ರು ಹಾಡ್ತಾರ.
ಹೌದು ಹೌದು.
ಆ ನಾವು ಶಿವಸ್ಥಾನ ಹಿಂಗೆ ಹಾಡ್ಕೋತ ಹೋಗುನ್ರಿ ಅಂದ್ರ ಹಂಗ, ಇಲ್ಲ ತಂಗಿ ತಾಯಿ ಮ್ಯಾಲ ಒಂದ್ ಹಾಡು ಬ್ಯಾಡ ಇಲ್ಲಕಂದ್ರ ಹಂಗೆ ಹಾಡಂದ್ರ ಹಂಗ,
ಹಾ ಹಾ. ಹೌದು ಹೌದು, ಯಾಕಡೆ ಸಹಿ ಅಂತಾರ ಆ ಕಡೆ ಸಹಿ ಮಾಡೋದು ಒಂದೇ.
ಇಲ್ಲ ತಂಗಿ ಜಾನಪದನೇ ಹಾಡು ಶಿವಸ್ಥಾನನೇ ಹಾಡು, ಹೊಟ್ಟೆ ತಾಯಿ ಬಳಗದ ಮೇಲೆ ತಂದೆ ಬಳಗದ ಮೇಲೆ ಹಾಡು ಬೇಡ್ರಿ ಅಂದ್ರ ಹಂಗ ಸರಿ.
ಹಾ ಹಾ. ಹೌದು.
ಹೆಂಗ ಮಾಡಮ್ರಿ?
ಹೆಂಗ್ ದೈವ.
ಒಟ್ಟ ಜಾನಪದ. ಹೌದು ಕಕ್ಕ. ಅದಕ್ಕ
ಹೌದು,
ಅವ್ರು ಹೇಳ್ತಾರ.
ನಮ್ಮ ಅಣ್ಣ ಹಾಡ್ತಾನ.
ಯಾಕಂತ ಕೇಳಿದ್ರ ಅವ್ರು ಅಂದ್ರು ಹೊಟ್ಟೆ ಯಾರ್ದು ಹೊಟ್ಟೆ ತಕರಾರು ಇಲ್ಲಿ ಬೇಡ, ಒಟ್ಟೆ ಜಾನಪದ ಒಟ್ಟ ಹಾಡ್ರಿ, ಒಟ್ಟ ಹಾಡ ಹಾಡ್ಕೋತವ್ರ ಅಂತ ಹೇಳ್ತಾರ.
ಹೌದು. ಹೌದ್ರಿ ವಾ.
ಒಟ್ಟ ಮನರಂಜನೆ ರೂಪವಾಗಿ
ಹಂಗೆ ಒಳಗೊಮ್ಮ ತಾಯಿ ತಂದೆ ಮೇಲೆ ಬರ್ಬೇಕ್ರಿ ಒಳಗ.
ಹಾಡ್ಕೋತ ಹೋಗುನಂತೇಳಿ ತಿಳ್ಕೊಂಡು ಹೆಂಗ ಕೇಳ ಒಂದು ಜಾನಪದ ಹೊಸ ಟ್ರೆಂಡ್.
ಹೌದು. ಹಂಗ ಹೇಳ್ರಿ ವಾ. ಹಾ ಹಾ.
ಯಾಕಂತ ಕೇಳಿದ್ರ ಫಸ್ಟ್ನೇ ಸಂದಿಗೆ ಬಂದು ಹಾಡೋದು ಬ್ಯಾಡ ಅಂತ ಹೇಳಿ ತಿಳ್ಕೊಂಡಿದ್ದೇವಿ, ಅವ್ರು ಬಂದು ಜಾನಪದ ಹಾಡೇಬೇಕನ್ನಾಕತ್ತಾರ.
ಹೌದು. ಕಂಡಪಟ್ಟಿ ಕಿರಿಕಿರಿ ಮಾಡ್ರ, ಕೈಯಾಗ ಚೀಟಿ ಹಾಕ್ಯಾರ, ಉಬ್ಬು ಕಟ್ಟ್ಯಾರ, ಏನಾರ ಮಾಡ್ರ ಜನಪದಕ್ಕೆ.
ಅದಕ್ಕೆ ಹೆಂಗ ಕೇಳು.
ಹೇಳ್ರಿ.
ಯಾಕಂದ್ರೆ ಅಚ್ಚಿ ಕಡೆ ಪುಂಡು ಅಣ್ಣವ್ರು ಬಂದು ತಂಗಿ ಇವು ನೀವು ಹಾಡುವಂತ ಜಾನಪದ ಎಲ್ಲ ಹಾಡಬೇಡ್ರಿ ಅಂತ ಅನ್ನಬಾರ್ದು.
ಹೌದು
ಮುಂದ
ಹೌದು, ಮನರಂಜನೆ.
ಮನರಂಜನೆ ಕಾರ್ಯಕ್ರಮ ಕುಡ್ಕೋತ ಹಾಡೋದದ.
ಹೌದು.
ಹೆಂಗ ಕೇಳು.
ಹೇಳ್ರವ್ವ.
ನೋಡಿ ನೋಡಿ ನೋಡ್ದಂಗ ಹೆಂಗ?
ಹ್ಯಾಂಗ ಹ್ಯಾಂಗ
ಯಾಕಂತ ಕೇಳಿದ್ರ
ಏನಮ್ಮ ಆಯ್ಕೋ ಅಣ್ಣ.
ನೋಡಿ ನೋಡಿ ಆಗಿ ಹೋಯ್ತೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಆಗಿ ಹೋಯ್ತೆ ಶಾನೆ ಪಿರುತಿ, ಪಕ್ಕದಲ್ಲಿದ್ರೆ ನೀನೇ ಶಿವ ನಾನೇ ಪಾರ್ವತಿ, ಪಸಂದಾಗವಳೆ ಶಾನೆ ಪಸಂದಾಗವಳೆ, ಪಸಂದಾಗವಳೆ ಶಾನೆ ಪಸಂದಾಗವಳೆ.
ಏ ಏ ಕರೆಂಟೇ ಕಾಡಾಗತ್ತ ಮೈಕಿನ ಕಡೆ ಏನ್ ತಪ್ಪಿಲ್ರಿ. ಹಾ
ಹಲೋ ಹಲೋ. ಯಾಕಂತ ಕೇಳಿದ್ರ ಹಾಡೋದ್ರೊಳಗೆ ಹಿಂಗಾದ್ರೆ ಇದು ಅಕ್ಕದ ಮುಂದಿನ ಸಂದಿಗೆ ಬಂದ ಜನಪದ ಹಾಡುನ ಯಾವ ರೀತಿ ಆಚೆ ಕಡೆ ಸರಜೋಡಿ ಕಲಾವಿದ್ರು ಹೋಗ್ತಾರ ಅಂತ ಹೋಲಕ್ ಬರ್ತೈತಿ.
ಹಾ ಹಾ. ಹೌದು.
ಚಾಲ್ ದಾಟಿ ಕೇಳು.
ಹೇಳ್ರಮ್ಮ.
ಪಾಲಿಸೋ ಜಗದಂಬೆ ಶ್ರೀಮಾತೆ, ಪಾಲಿಸೋ ಜಗದಂಬೆ,
ಏ ಪಾಲಿಸೋ ಜಗದಂಬೆ
ಏ ಕೊಳಗ ಹಾಕಿರಿ ಹೂವಿನಾರ ನಿಮಗ ನನ್ನ ನಮಸ್ಕಾರ. ಕೊಳಗ ಹಾಕಿರಿ ಮಲ್ಲಿಗೆ ಹಾರ ನಿಮಗೆ ನನ್ನ ನಮಸ್ಕಾರ. ದೈವ ಎಂದು ದೇವರಂದರ, ದೈವ ಎಂದು ದೇವರಂತ ತಲೋ ಹಿಡದು ಬಂದ ನಾನು ಬಂಡರ, ಹಿಡದು ಬಂದ ನಾನು ಬಂಡರ, ಪಾಪೆಲ್ಲ ಪರಿಹಾರ ಅಮೋಘ ಸಿದ್ಧ ನಿಮ್ಮನೆ ನನದ.
ಪರಿಹಾರ ಅಮೋಘ ನಿಮ್ಮ
ಏ ನಮ್ಮ ದೈತ್ಯ ಎಂಗಳಿಗೋರ ಅಮೋಘ ಸಿದ್ಧ ನನದ ದೇವರ. ನಮ್ಮ ದೈತ್ಯ ಎಂಗಳಿಗೋರ ಸನಗೊಂಡ ಸಿದ್ಧ ನನದ ದೇವರ. ಕಂದ ಕೆಂಚಣ್ಣ ಕವನ ಬರದರ, ಗುರುವ ಕೆಂಚಣ್ಣ ಕವನ ಬರದರ, ತೆತ್ತಿ ತೇಡಿ ತಿಳಿದಷ್ಟು ಜಾರ ಪಾಪೆಲ್ಲ ಪರಿಹಾರ ಅಮೋಘ ಸಿದ್ಧ ನಿಮ್ಮನೆ ನನದ.
ಪರಿಹಾರ ಅಮೋಘ ನಿಮ್ಮ ಪರಿಹಾರ ಅಮೋಘ ನಿಮ್ಮ
ಏ ನಮ್ಮ ದೈತ್ಯ ಎಂಗಳಿಗೋರ ಅಮೋಘ ಸಿದ್ಧ ನನದ ದೇವರ. ನಮ್ಮ ಮದೈತಿ ಎಂಗಾಳ ಗೋರ ಸನಗೊಂಡ ಸೇತ ನೆನದ ದೇವರ. ಕಂದ ಕೆತ್ತನ ಕವನ ಬರದರ, ಗುರುವ ಕೆತ್ತನ ಕವನ ಬರದರ, ತಿದ್ದಿ ತೀಡಿ ತೆಳೆದಟ್ಟು ಜಾರ, ಪಾಲಿಸೋ ಜಗದಾಂಬೆ ಶ್ರೀಮಾತೆ, ಪಾಲಿಸೋ ಜಗದಾಂಬೆ.
ಜಗದಾಂಬೆ ಶ್ರೀಮಾತ ಪಾಲಿಸೋ ಜಗದಾಂಬೆ, ಪಾಲಿಸೋ ಜಗದಾಂಬೆ ಶ್ರೀಮಾತ ಪಾಲಿಸೋ ಜಗದಾಂಬೆ.
ನಾನೇ ನಂದಿಲ್ಲ ಬಾರೋ ಶ್ರೀ ಅಮ್ಮಗ ಸಿದ್ಧ, ಎನ್ನ ಮೇಲೆ ದಯ ತೋರೋ. ಆ ನಾನೇ ನಂದಿಲ್ಲ ಬಾರೋ ಶ್ರೀ ಸನಗೊಂಡ ಸಿದ್ಧ, ಎನ್ನ ಮೇಲೆ ದಯ ತೋರೋ. ಆ ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿಮ್ಮ ಹೃದಯ. ಏ ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿಮ್ಮ ಹೃದಯ.
ಆ ಆ.